ಬಿಜೆಪಿಲಿ ಇವರೆಲ್ಲ ಏನು ದೊಡ್ಡ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಿದ್ದಾರೆ, ಮಹಾನ್ ಕಚಡಗಳಿದ್ದಾರೆ. ಹೆಣ್ಣು ಮಕ್ಕಳನ್ನ ಗೌರವದಿಂದ ನಡೆಸ್ಕೊಳ್ಳೋ ಒಬ್ರು ಇಲ್ಲ. ಆಮೇಲೆ ಅಸೆಂಬ್ಲಿಯಲ್ಲೇ ಬ್ಲೂ ಫಿಲ್ಮ್ ನೋಡಿದಂಥ ಗಿರಾಕಿಗಳು ಇವರೆಲ್ಲ. ಸಿ ಟಿ ರವಿ ಏನು ಮೆಂಟಲಿ ಸರಿ ಇದ್ದಾನೆ ಅವನು? ಒಂದು ಮಹಿಳಾ ಮತ್ತು ಮಕ್ಕಳ ಮಂತ್ರಿಯನ್ನೇ ಅವನು ಅವಾಚ್ಯವಾಗಿ ಮಾತಾಡ್ತಾನೆ ಅಂದ್ರೆ ದೇಶ ಎಲ್ಲಿದೆ? ಈ ದೇಶದ ಒಬ್ಬ ತಡಿಪಾರ ಅವನು, ಆಕ್ಚುಲಿ ಕ್ರಿಮಿನಲ್ ಅವನು ಈ ಶಾ. ಇಡೀ ಜಗತ್ತೇ ವಿಶ್ವಜ್ಞಾನಿ ಅಂತ ಅಂಬೇಡ್ಕರ್ನ ಕರೀತಾರೆ. ಆಮೇಲೆ ಇದು ಇನ್ನ ಬಿ ಎಂ ಶಾ ಅಂತ ಪಟಾಲ ಮುಟ್ಟೆ ಇರಲಿಲ್ಲ.
ಅಂಬೇಡ್ಕರ್ ಅವರು ನಮ್ಮೆಲ್ಲರ ಜೀವನಾಡಿಯಾಗಿದ್ದಾರೆ. ಅಂತಹವರ ಬಗ್ಗೆ, ಈ ಸಂ ಈ ದೇಶದ ಸಂವಿಧಾನವನ್ನ ರಚಿಸಿದಂತವರ ಬಗ್ಗೆ ವ್ಯಸನ ಅಂತ ಹೇಳಿ Amit Shah ಅವರು ಕರೀತಾರಲ್ಲ, ಇದು ಎಂತಹ ಕೆಟ್ಟ ವಿಚಾರ. ಗೃಹ ಮಂತ್ರಿಯಾಗಿ ಈ ರೀತಿ ಮಾತನಾಡ್ತಕ್ಕಂಥದ್ದು ನಿಜವಾಗ್ಲೂ ಸರಿಯಾದದಂತಲ್ಲ. ಸಿ ಟಿ ರವಿ ಅವರು ಒಬ್ಬ ಹೆಣ್ಮಗಳ ಮೇಲೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾರೆ, ಮತ್ತೆ ಅವರಿಗೆ ಯಾವುದೇ ರೀತಿಯಾದಂತಹ ಇನ್ನೂ ಶಿಕ್ಷೆ ಆಗಿಲ್ಲ ಅದಕ್ಕೋಸ್ಕರ. ಹಾಗಾಗಿ
ದೇಶ ರಾಜಕಾರಣಿ ಅಮಿತ್ ಶಾಗೆ, ಮಹಿಳಾ ಪೀಡಕ ಸಿ ಟಿ ರವಿಗೆ, ಮಹಿಳಾ ಪೀಡಕ ಸಿ ಟಿ ರವಿಗೆ, ಗುಂಡಾ ಗೃಹ ಸಚಿವ ಅಮಿತ್ ಶಾಗೆ ಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ಅವರು ತತ್ಕ್ಷಣದಿಂದ ರಾಜೀನಾಮೆ ಕೊಡಬೇಕು. ಆ ರಾಜೀನಾಮೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಪಡೆಯೋದ್ರ ಮೂಲಕ.
Mysuru ಇನ ಪ್ರಗತಿಪರ ಸಂಘಟನೆಗಳ ಮೂಲಕ ಈ ದಿನ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಏನು ಭಾರತದ ಸಂವಿಧಾನ ಕರ್ತು ಇದಾರಲ್ಲ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಪ್ರಜಾತಂತ್ರದ ಅಪರ್ ಹೌಸ್ನಲ್ಲಿ, ಏನು ಪಾರ್ಲಿಮೆಂಟ್ ಅಂತ ಕರಿತೀವಿ, ರಾಜ್ಯಸಭೆ ಅಂತ ಕರಿತೀವಿ, ಈ ದೇಶದ ಒಬ್ಬ ತಡಿಪಾರ ಅವನು, ಆ್ಯಕ್ಚುಲಿ ಕ್ರಿಮಿನಲ್ ಅವನು ಈ ಶಾ. ಬದಲು ಬರೋದಕ್ಕಿಂತ ಮೊದಲು ಅವನು ಗೆದ್ದಿರೋದೇ ಸಂವಿಧಾನದ ಆಧಾರದ ಮೇಲೆ. ಸಂವಿಧಾನದ ಆಶಯದಲ್ಲಿರ್ತಕ್ಕಂಥ ಪಾರ್ಲಿಮೆಂಟಲ್ಲಿ ನಿಂತ್ಕೊಂಡು ಏನು ಹೇಳ್ತಾ ಇದ್ದಾನೆ ಅವನು? ಅಂಬೇಡ್ಕರ್ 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 ಬದಲು ನೀವು ಜೈ ಶ್ರೀರಾಮ್ ಅಂದಿದ್ರೆ ಮೋಸ್ಕ ಹೋಗ್ತಿದ್ದಿ ಅಂತ. ಪ್ರಜಾಪ್ರಭುತ್ವದಲ್ಲಿ ಏನಂತ ಇದೆ? We the people of India ಅಂತ ಕರಿತೀವಿ. ಹಲವಾರು ಜಾತಿಗಳಿದ್ದಾವೆ, ಆದರೆ ಏಳು ಧರ್ಮಗಳಿದ್ದಾವೆ. ಜಗತ್ತಿನಲ್ಲೆಲ್ಲೂ ಇಷ್ಟು ಧರ್ಮಗಳಿಲ್ಲ. ಆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡಿರೋದು ಭಾರತದ ಸಂವಿಧಾನ. ನಮ್ಮ ದೇಶದಲ್ಲಿ ಏನಂದ್ರೆ ಎಪ್ಪತ್ತು ಎಂಬತ್ತು ವರ್ಷದಿಂದ ಸ್ವಾತಂತ್ರ್ಯ ಬಂದ ಮೇಲೆ ಹಿಂದೂ ಮಹಾಸಂಘಟನೆ ಅಂತ ಏನು ಕರೀತಾರಲ್ಲ ಇವರೆಲ್ಲ ಸಂಘ ಪರಿವಾರದವರು, ಇವರು ಒಪ್ಕೊಂಡಿರೋದು ಮನುವಾದಿಯನ್ನು, ಮನುಶಾಸ್ತ್ರ ಇಟ್ಕೊಂಡಿದ್ದಾರೆ. ಅಂಬೇಡ್ಕರ್ ಅದನ್ನು ಸುಟ್ಟಿದ್ದಾರೆ ಆ್ಯಕ್ಚುಲಿ ಜನವರಿ ಐದರಲ್ಲಿ. ಅದ್ಯಾಕೆ ಸುಟ್ಟಿದ್ದಾರೆ ಅಂದರೆ ಮನುಶಾಸ್ತ್ರ ಏನು ಹೇಳುತ್ತೆ ಅಂದರೆ ಚಾತುರ್ವರ್ಣ ಸಿಸ್ಟಮನ್ನು ಹೇಳುತ್ತೆ. ತಲೆಯಲ್ಲಿ ಬ್ರಾಹ್ಮಣರು ಹುಟ್ಟಿದ್ದಾರೆ, ಭುಜದಲ್ಲಿ ಕ್ಷತ್ರಿಯರು ಹುಟ್ಟಿದ್ದಾರೆ, ತೊಡೆಯಲ್ಲಿ ವ್ಯಾಪಾರಿಗಳು ಕ್ಷತ್ರಿಯ ಇವರು ಹುಟ್ಟಿದ್ದಾರೆ, ಕಾಲಿನಲ್ಲಿ ಶೂದ್ರು ಹುಟ್ಟಿದ್ದಾರೆ, ಪಂಚಮರು ಎಲ್ಲೂ ಹುಟ್ಟಿಲ್ಲ ಅಂತ. ಅವ್ರು ಎಲ್ಲಿ ಹುಟ್ಟಬೇಕು ಅಲ್ಲೇ ಹುಟ್ಟಿದ್ದಾರೆ, ಇವ್ರು ಯಾರು ಹುಟ್ಟಕ್ಕೆ ಹುಟ್ಟಕ್ಕಾಗುತ್ತಾ ಭುಜದಲ್ಲಿ? ಈ ಒಂದು ಕಟ್ಟುಕತೆಯನ್ನು ಪುರುಷ ಸೂಕ್ತದಲ್ಲಿ ಹೇಳಿದ್ರು. ಅಂಬೇಡ್ಕರ್ ಅದನ್ನು ಓದ್ಕೊಂಡಾದ್ಮೇಲೆ ಇಡೀ ಜಗತ್ತಿನ ಜ್ಞಾನಿ ಏನು ಕರೀತಾರಲ್ಲ, ಇಡೀ ಜಗತ್ತೇ ವಿಶ್ವಜ್ಞಾನಿ ಅಂತ ಅಂಬೇಡ್ಕರ್ನ ಕರೀತಾರೆ. ಆಮೇಲೆ ಇದು ಇನ್ನೂ ಬಿ ಎಂ ಶಾ ಅಂತ ಪಟಾಲ ಮುಟ್ಟೇ ಇರಲಿಲ್ಲ. ಬ್ರಿಟಿಷರ್ ಕಾಲದಲ್ಲೇ ರಿಸರ್ವ್ ಬ್ಯಾಂಕಿಗೆ ರುಪಿ ಬಗ್ಗೆ ಅವರು ಹೇಳ್ತಾರೆ. ಮಹಿಳೆಯರಿಗೆ ಬಗ್ಗೆ ಮೊದಲನೇ ಬಾರಿ ಸಂಘಟನೆಯನ್ನು ಮಾಡಿದಂಥವ್ರು ಅಂಬೇಡ್ಕರ್ ಅವರು, ಸಮಾನತೆ. ಈಗಲೂ ಕೂಡ ಹಿಂದೂ ಧರ್ಮದಲ್ಲಿ ಮಹಿಳೆಯರನ್ನ ಏನು ನೋಡ್ತಾರೆ, ದೇವತೆ ಅಂತ ಕರೀತಾರೆ. ಆದ್ರೆ ದಿನನಿತ್ಯ ಹದಿನೈದು ದಿನ ರೇಪ್ಗಳಾಗ್ತವೆ. ಅದರಲ್ಲೂ ಜಾತಿಯಲ್ಲಿ ದಲಿತ ಹೆಣ್ಮಕ್ಳಾದ್ರೂ ಕೂಡ ಮುಗ್ದೇ ಹೋಯ್ತದು. ಇವನು ಸಿ ಟಿ ರವಿ ಅದೇ ಅಲ್ವಾ, ಎಲ್ಲಿ ಹೇಳಿದಾನ ಅವನದನ್ನ? ಅಸೆಂಬ್ಲಿಯಲ್ಲಿ ಹೇಳ್ತಾನೆ. ಅಂದ್ರೆ ಪಾರ್ಲಿಮೆಂಟಲ್ಲಿ ಒಬ್ಬ ಪ್ರಜಾಸತ್ತಾತ್ಮಕ ಸಂವಿಧಾನಾತ್ಮಕ ಎಲೆಕ್ಟ್ ಆಗಿರೋ ಒಬ್ಬ ಗೃಹ ಮಂತ್ರಿ ದೇಶದ್ರೋಹದ ಇಟ್ಕೊಂಡು ಆಕ್ಚುಲಿ ಸುಪ್ರೀಂ ಕೋರ್ಟ್ಗಳೆಲ್ಲ ಮೊದಲೇ ಅವನು ಕೇಸ್ ಜಡಿದು ಹೊರಗಡೆ ಕಳಿಸ್ಬೇಕಾಯ್ತು ಅವನ್ನ. ಗುಜರಾತಲ್ಲಿ ಅವನು ತಡಿಪಾರು ಮಾಡಿದ್ರು ಅವನು ಬಡಿ ಇದು ಇದು ಕೊಲೆ ಕೇಸಕ್ಕೆ ಗೆದ್ದು ಬಂದು ಏನು ಹೇಳ್ತಾರೆ, ಪ್ರಾರ್ಥನೆ ಮಾಡುವಾಗ ಓದ್ ತಗೊಳ್ಳುವಾಗ ನಾವು ಭಾರತದ ಸಂವಿಧಾನವನ್ನ ರಕ್ಷಣೆ ಮಾಡಕ್ ಬರ್ತೀವಿ ಅಂತಾರೆ. ಕೊನೆಗೇನು ಸಂವಿಧಾನದ ವಿರೋಧಿಯಾಗಿರ್ತಾರೆ. ಈ ಹತ್ತು ವರ್ಷದಿಂದ ಪ್ರಜಾಪ್ರಭುತ್ವದ ಎಲ್ಲ ಸಂಸ್ಥೆಗಳನ್ನು ಅವ್ರು ಏನು ಮಾಡಿದ್ದಾರೆ, ಮಾರಾಟಕ್ಕಿಟ್ಟಿದ್ದಾರೆ. ಅದು ಸಿ ಬಿ ಐನ ಬಿಡ್ತಾರೆ, ಇ ಡಿ ಬಿಡ್ತಾರೆ, ಇನ್ಕಮ್ ಟ್ಯಾಕ್ಸ್ ಬಿಡ್ತಾರೆ. ಇವನ್ ನೀವು ಬಿಹಾರಲ್ಲಿ ಎಲೆಕ್ಷನ್ ನಡೀತಾ ಇದೆ. ಆಮೇಲೆ ಎಲ್ಲ ಏನು ಬಿ ಜೆ ಪಿಲಿ ಇವರೆಲ್ಲ ಏನು ದೊಡ್ಡ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಿದ್ದಾರೆ, ಮಹಾನ್ ಕಚಡಗಳಿದ್ದಾರೆ, ಹೆಣ್ಣು ಮಕ್ಕಳನ್ನ ಗೌರವದಿಂದ ನಡೆಸ್ಕೊಳ್ಳೋ ಒಬ್ರು ಇಲ್ಲ. ಆಮೇಲೆ ಅಸೆಂಬ್ಲಿಯಲ್ಲೇ ಬ್ಲೂ ಫಿಲ್ಮ್ ನೋಡಿದಂಥ ಗಿರಾಕಿಗಳು ಇವರೆಲ್ಲ. ಇವ್ ಸಿ ಟಿ ರವಿ ಏನು ಮೆಂಟಲಿ ಸರಿ ಇದ್ದಾನ ಅವನ? ಒಂದು ಮಂತ್ರಿಯನ್ನ, ಗೃಹ ಏನು ಮಹಿಳಾ ಮತ್ತು ಮಕ್ಕಳ ಮಂತ್ರಿಯನ್ನೇ ಅವನು ಅವಾಚ್ಯವಾಗಿ ಮಾತಾಡ್ತಾನೆ ಅಂದ್ರೆ ದೇಶ ಎಲ್ಲಿದೆ ಅಂದ್ರೆ ಅವರು ಸಂವಿಧಾನದ ಭಯ ಇಲ್ಲ, ಪೊಲೀಸರು ಅವ್ರ ಕಡೆ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳನ್ನ ಇವಾಗ ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡಿದ್ರು. ಏನು ನಿಮಗೆ ಮಹಾಭಾರತದ ಕತೆ ದ್ರೌಪದಿ ಚೀರರಂಡಲ್ಲ, ಇವರೆಲ್ಲ ದುಶ್ಯಾಸನ ಥರನೇ ಇದ್ದಾರೆ ಇವರು.
ಇವತ್ತು ಏನು ಆಗ್ರಹಿಸ್ತಾರೆ ಸರ್ ಇವತ್ತು ಪ್ರತಿಭಟನೆ?
ಏನಿಲ್ಲ, ಮೊದಲು ಅವನು ರಾಜೀನಾಮೆ ಕೊಡಬೇಕು, ಕ್ಷಮಾಪಣೆ ಕೇಳಬೇಕು. ಇದಿಲ್ಲ ಅಂದ್ರೆ ದೇಶದಲ್ಲಿ ಏನಾಗುತ್ತೆ ಅಂದ್ರೆ ಇವರು ಸಂವಿಧಾನವನ್ನ ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಾ ಇತ್ತು ಲಾಸ್ಟ್ ಎಲೆಕ್ಷನ್ ಅಲ್ಲಿ ನಾನ್ನೂರು ಸೀಟ್ ಬಂದ್ರೆ ನಾವು ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತ ನಮ್ಮ ಹೆಗಡೆ ಹೇಳ್ತಾ ಇದ್ದ, ಸೋತ್ ಕುತ್ಕೊಂಡ ಅದು. ಅಂದ್ರೆ ಯಾಕೆ ಇವ್ರಿಗೆ ಸಂವಿಧಾನ ಕಷ್ಟ ಆಗಿದೆ ಅಂದ್ರೆ ಜನಗಳಿಗೆ ಹಕ್ಕಿದೆ, ಒಂದು ವೋಟ್ ಮೂಲಕ ಬದಲು ಮಾಡ್ಬೋದು. ಈಗ ಅದಕ್ಕೆ ಏನ್ ಮಾಡ್ತಾ ಇದ್ರು, ಈಗ ಇ ವಿ ಎಂ ಮೆಷಿನ್ ಮೂಲಕ ಜನರ ಹಕ್ಕುಗಳನ್ನು ಕೂಡ ಕಸಿತಾ ಇದ್ದಾರೆ ಇವರು. ಅಂದ್ರೆ ಎಲೆಕ್ಷನ್ ಅಲ್ಲಿ ಆಗಿರೋದೇ ಒಂದು ಬಿದ್ದಿರೋದು. ಹಾಗಾಗಿ ಈ ಬಿಜೆಪಿ ಸರ್ಕಾರ ಏನಿದೆ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ ಇದೆ, ಜನಾಂಗದ ವಿರೋಧಿ, ಧರ್ಮ ಮತ್ತು ರಾಜಕಾರಣವನ್ನು ಮಾಡ್ತಾ ಇರೋದ್ರಿಂದ ಇವರು ಎಲ್ಲ ಧರ್ಮವ್ರನ್ನ ನೋಡ್ತಾ ಇಲ್ಲ, ಮುಸಲ್ಮಾನರನ್ನ ಇಲ್ಲಿರೋರ್ನೇ ಅವ್ರನ್ನ ಬೇರೆಯವ್ರು ಅಂತ ಹೇಳ್ತಾರೆ. ಆ ಥರ ಹೇಳಿದ್ರೆ ಈ ದೇಶಕ್ಕೆ ತುಂಬಾ ಐದು ಸಾವಿರ ವರ್ಷ ಹಿಂದೆ ಚರಿತ್ರೆ ಹೋಗ್ಬೇಕಾಗತ್ತೆ. ಅಸ್ಪೃಶ್ಯತೆ ಇದೆ. ಅಂಬೇಡ್ಕರ್ನ ಯಾಕೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂದ್ರೆ ಅವನೊಬ್ಬ ಮಹಾರಾಗಿದ್ದ ಅಂತ, ದಲಿತ ಅಂತ. ದಲಿತ ಆದ್ರೆ ಏನು ಜ್ಞಾನಿ ಅಲ್ವಾ ಅವನು? ಸಂವಿಧಾನ ಎಲ್ಲ ಒಪ್ಕೊಂಡಿರೋದಲ್ವಾ? ಸೊ ಇವರು ನೆಹರೂನ್ ಬೈತಾ ಇದ್ರು, ಇಂದಿರಾ ಗಾಂಧಿ ಬೈತಾ ಇದ್ರು, ಇವ್ರು ಇವ್ರನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಂದ್ರೆ ಅಂಬೇಡ್ಕರ್ ಅವ್ರಿಗೆ ಸಮಸ್ಯೆ ಆಗಿದೆ. ಯಾಕಂದ್ರೆ ಇಡೀ ಜಗತ್ತಿನಾದ್ಯಂತ ಗಾಂಧಿ ತತ್ವ ಮತ್ತು ಅಂಬೇಡ್ಕರ್ ತತ್ವ ಪ್ರಚಾರ ಆಗ್ತಾ ಇದೆ. ಎಲ್ಲಿ ಶೋಷಣೆ ನಡೀತಾ ಇದೆಯೋ ಅಲ್ಲಿ ಅಂಬೇಡ್ಕರ್ ಇಟ್ಕೊಂಡು ಜೈ ಭೀಮ್ ಅಂತ ನಿಲ್ತಾ ಇದ್ದಾರೆ, ಪಕ್ಷಾತೀತವಾಗಿದ್ದಾರೆ. ಹಾಗಾಗಿ ಇವನು ಏನು Amit Shah ಇದ್ದಾನೆ ಅವನು ರಾಜೀನಾಮೆ ಕೊಡಬೇಕು. ಇಡೀ ದೇಶದಂತ ಚಳುವಳಿಯಾಗಿದೆ, ರಾಜೀನಾಮೆ ಕೊಡಬೇಕು, ಕ್ಷಮಾಪಣೆ ಕೇಳಬೇಕು.
ಇವತ್ತಿನ ಪ್ರತಿಭಟನೆ ಎರಡು ಕಾರಣಗಳಿಗೆ ಇದೆ. ಒಂದು, Amit Shah ರವರು ಅಂಬೇಡ್ಕರ್ ಅವರನ್ನ ನೆನೆಸೋದು ವ್ಯಸನ ಅಂತ ಹೇಳಿ ಕರೆದಿರ್ತಕ್ಕಂಥದ್ದು. ಎರಡನೇದು, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಿ ಟಿ ರವಿಕುಮಾರ್ ಅವಹೇಳನಕಾರಿಯಾದಂತಹ ಅಥವಾ ಅವಮಾನಕಾರಿಯಾದಂತಹ ಮಾತುಗಳನ್ನು ಆಡಿರೋದನ್ನ ವಿರೋಧಿಸೋದಕ್ಕೋಸ್ಕರ. ನಮ್ಮ ದೇಶ ಬಹಳ ಅಂಬೇಡ್ಕರ್ ಅವರ ಸಂವಿಧಾನ ರಚನೆಯಿಂದ, ಅವರ ಧ್ಯೇಯೋದ್ದೇಶಗಳಿಂದ ಬಹಳಷ್ಟು ಮುಂದೆ ಬಂದಿದೆ. ಇವತ್ತು ಎಲ್ಲರಿಗೂ ಸಮಾನತೆ ಸಿಕ್ಕಿದೆ. ದೀನರಿಗೆ, ದಲಿತರಿಗೆ, ಬಡವರಿಗೆ ಹಿಂದೆ ಈ ಸಮಾಜ ಯಾರನ್ನ ತುಳಿದಿತ್ತಲ್ಲ ಅವರೆಲ್ಲರೂ ಇವತ್ತು ಕತ್ತೆತ್ತಿ ಬದುಕೋದಕ್ಕೆ ಸಹಾಯ ಮಾಡಿದಂತಹ, ಅವಕಾಶ ಮಾಡಿಕೊಟ್ಟಂತಹ ವ್ಯಕ್ತಿ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ನಮ್ಮೆಲ್ಲರ ಜೀವನಾಡಿಯಾಗಿದ್ದಾರೆ. ಅಂತಹವರ ಬಗ್ಗೆ, ಈ ಸಂ ಈ ದೇಶದ ಸಂವಿಧಾನವನ್ನು ರಚಿಸಿದಂಥವರ ಬಗ್ಗೆ ವ್ಯಸನ ಅಂತ ಹೇಳಿ Amit Shah ಅವರು ಕರೀತಾರಲ್ಲ, ಇದು ಎಂತಹ ಕೆಟ್ಟ ವಿಚಾರ ಅಂತ ಹೇಳಿ ನಮಗೆ ಇವತ್ತು ನಿಜವಾಗ್ಲೂ ಕೂಡ ದುಃಖ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ಎಷ್ಟೊಂದು ಈವನ್ ಮಹಿಳೆಯರಿಗೋಸ್ಕರ ಕೂಡ ಅವರು ಸಮಾನತೆಯನ್ನು ಸಾರಿದಂಥವ್ರು, ಆದರೆ ಸಮಾನತೆಯನ್ನು ತಂದುಕೊಟ್ಟಂಥವ್ರು. ಆದರೆ ಅಂಥವರ ಬಗ್ಗೆ ಸಂವಿಧಾನದ ಉದ್ದೇಶಗಳ ಪರಿವೆಯೇ ಇಲ್ಲದಂತಹ Amit Shah ರವರು ಎಷ್ಟು ಕೆಟ್ಟ ರೀತಿಯಲ್ಲಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕಿಂತ ಒಂದು ಗೃಹ ಮಂತ್ರಿಯಾಗಿ ಈ ರೀತಿ ಮಾತನಾಡ್ತಕ್ಕಂಥದ್ದು ನಿಜವಾಗ್ಲೂ ಸರಿಯಾದದಂತಲ್ಲ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನವನ್ನು ರಕ್ಷಿಸಬೇಕು ಅವರು. ಗೃಹ ಮಂತ್ರಿಯಾಗಿ ಸಂವಿಧಾನಕ್ಕೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು, ಸಂವಿಧಾನವನ್ನ ನಡ್ಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥವ್ರು. ಅಂಥವರೇ ಈ ಸಂವಿಧಾನವನ್ನ ರಚನೆ ಮಾಡಿದಂಥವರ ವಿರುದ್ಧ ಮಾತಾಡ್ತಾ ಇದ್ದಾರೆ ಇವತ್ತು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರ್ಸ್ಕೊಂಡಿರ್ತಕ್ಕಂಥ ಈ ರಾಜ್ಯದಲ್ಲಿ ಇವತ್ತು ಈ ರೀತಿಯಾಗಿ ಸಿ ಟಿ ರವಿಯವರು ಒಬ್ಬ ಹೆಣ್ಮಗಳ ಮೇಲೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾರೆ. ಮತ್ತೆ ಅವರಿಗೆ ಯಾವುದೇ ರೀತಿಯಾದಂತಹ ಇನ್ನೂ ಶಿಕ್ಷೆ ಆಗಿಲ್ಲ ಅದಕ್ಕೋಸ್ಕರ. ಹಾಗಾಗಿ ನಾವು ಕೇಳ್ತಾ ಇರೋದೇನು ಅಂದ್ರೆ, Amit Shah ರವರು ರಾಜೀನಾಮೆ ಕೊಡಬೇಕು. ಮತ್ತೊಂದು ವಿಚಾರ ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ದೇಶಾದ್ಯಂತ ಹೋರಾಟಗಳು, ಪ್ರತಿಭಟನೆಗಳು ನಡೀತಾ ಇದೆ. ಆದ್ರೆ ಟಿವಿನಲ್ಲಿ ಯಾವುದೇ ಸುದ್ದಿವಾಹಿನಿ ಇದನ್ನ ತೋರಿಸ್ತಾ ಇಲ್ಲ. ಯಾಕೆ ತೋರಿಸ್ತಾ ಇಲ್ಲ? ಏನ್ ಕಾರಣ ಇದಕ್ಕೆ? ಮಾಧ್ಯಮವನ್ನು ಕೂಡ ಇವರು ಕೊಂಡ್ಕೊಂಡಿದ್ದಾರೆ. ಇನ್ನು ಪ್ರಜಾಪ್ರಭುತ್ವ ಎಲ್ಲಿ ಉಳಿಯುತ್ತೆ ಈ ದೇಶದಲ್ಲಿ? ತೋರಿಸ್ಬೇಕಾಗಿತ್ತು, ಇಡೀ ದೇಶದಲ್ಲಿ ಏನಾಗ್ತಾ ಇದೆ ಅನ್ನತಕ್ಕಂಥದ್ದನ್ನ ತೋರಿಸ್ಬೇಕಾಗಿತ್ತು. ಆದ್ರೆ ಅವರು ಅದನ್ನೆಲ್ಲ ಮರೆ ಮಾಚ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ಮರೆ ಮಾಚ್ತಾ ಇದ್ದಾರೆ? ಇಡೀ ದೇಶವನ್ನೇ ಕೊಂಡ್ಕೊಳ್ಳೋದಕ್ಕೆ ಹೊರಟಿದಾರ ಇವರು? ನಾವು ಇವತ್ತು ಮಾಡ್ತಾ ಇರ್ತಕ್ಕಂತಹ ಪ್ರತಿಭಟನೆ ಸಮಾನತೆಯನ್ನ ಸಾರಿದಂತಹ ಅಂಬೇಡ್ಕರ್ ಯಾವತ್ತೂ ವ್ಯಸನ ಅಲ್ಲ, ಅವರು ಶ್ರೇಷ್ಠರು. ಒಬ್ಬೊಬ್ರನಾಗೆ ಒಬ್ಬೊಬ್ರನಾಗೆ ಈ ದೇಶಕ್ಕೋಸ್ಕರ ದುಡಿದವ್ರನ್ನ ಮಡಿದವ್ರನ್ನ ಇವರು ಅವಹೇಳನ ಮಾಡಿ ಅವರ ಖ ಅವರನ್ನ ಖಂಡಿಸ್ತಾ ಇದ್ದಾರೆ, ಅವರ ಕೊಲೆ ಮಾಡ್ತಾ ಇದ್ದಾರೆ. ಅವ್ರು ಸತ್ತೋಗಿ ಎಷ್ಟೋ ವರ್ಷಗಳಾಗಿದೆ, ಆದ್ರೆ ಪ್ರತಿನಿತ್ಯ ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಹೇಳಿಕೆಗಳನ್ನ ನೀಡ್ತಾ ಅವರ ಕೊಲೆಯನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ವಿರೋಧಿಸಬೇಕಾಗಿರ್ತಕ್ಕಂಥ ಬಹಳ ಮುಖ್ಯ ಇವತ್ತು. ಅದಕ್ಕಾಗಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.